ಓದುಗರೊಬ್ಬರನ್ನ ಕೇಳಿದೆ, ಈ ಪುಸ್ತಕವನ್ನು ಕೊಂಡು ಓದಿದ್ದೀರಿ, ನಿಮಗೇನು ಸರ್ ಇದು 200% ಬೂಸ್ಟ್ ಮಾಡುತ್ತೆ ಅಂತ ಅವರು ಒಂದು ಮಾತಲ್ಲಿ ಹೇಳಿದ್ರು. ಸ್ನೇಹಿತರೆ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು Gubbachchi Sathish. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡಿ, ನನ್ನ ಫೇಸ್ಬುಕ್ ಪೇಜ್ Gubbachchi Sathish ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ, ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ ನಾನೊಂದು ಪುಸ್ತಕವನ್ನು ಪುಟ್ಟದಾಗಿ ಪರಿಚಯಿಸ್ತಾ ಇದ್ದೇನೆ. ಇಲ್ಲಿ ನಮ್ಮ ಸಮಾಜದಲ್ಲಿ ಗೆದ್ದವರ ಒಂದು ಕತೆಗಳೇನಿರುತ್ತೆ, ಅವರ ಯಶಸ್ಸೇನಿರುತ್ತೆ ಅದೆಲ್ಲ ದಾಖಲಾಗಿರುತ್ತೆ. ಆದರೆ ಸೋತವರ ಒಂದು ಏನು ಕತೆ ವ್ಯಥೆ ಇರುತ್ತೆ ಅದು ದಾಖಲಾಗಿರಲ್ಲ. ಸೊ ಸೋತವರ ಒಂದು ಏನಿರುತ್ತೆ ಅವರ ಕತೆ ವ್ಯಥೆಗೆ ಸ್ವಲ್ಪ ಬೆಂಬಲ, ಸ್ವಲ್ಪ ಸ್ಫೂರ್ತಿ, ಸ್ವಲ್ಪ ಪ್ರೇರಣೆ ನೀಡಿದ್ರೆ ಅವರು ಮುಂದಿನ ದಿನಗಳಲ್ಲಿ ಗೆಲುವನ್ನು ಕಾಣುವಂಥ ಒಂದು ಅವಕಾಶಗಳು ಕೂಡ ಇರುತ್ತೆ. ಈ ನಿಟ್ಟಿನಲ್ಲಿ ಒಂದು ಪುಸ್ತಕ ಇದೆ, ರನ್ನರಾಜ ಅನ್ನೋರು ಬರೆದಿರೋದು, ಸೋತವನ ಸಾವಿರ ಕತೆಗಳು ಅಂತ ಈ ಪುಸ್ತಕದ ಒಂದು ಹೆಸರು. ಇದು ಇದುವರೆಗೂ 1 ಲಕ್ಷ ಪ್ರತಿಗಳು ಮಾರಾಟ ಆಗಿದೆ ಅಂತ ಹೇಳ್ತಾರೆ. ಇದು ಗೆಲ್ಲಲು ಹೊರಟವನ ಭಗವದ್ಗೀತೆ ಅಂತ ಒಂದು ಸಬ್ಟೈಟಲ್ ಕೂಡ ಕೊಟ್ಟಿದ್ದಾರೆ. ಈ ಪುಸ್ತಕ ಏನಿದೆ ಸಾಕಷ್ಟು ಜನ ತಗೊಳ್ತಾ ಇದ್ದಾರೆ. ನಾನು ಫೇಸ್ಬುಕ್ ನಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ, ಅದಾದ ನಂತರ ಭಾಳಷ್ಟು ಎನ್ಕ್ವೈರೀಸ್ ಬಂತು. ಸೊ ಅವರಿಗೆಲ್ಲ ನಾನು ಮತ್ತು ಆಲ್ ಓವರ್ ಕರ್ನಾಟಕದಲ್ಲಿ ಈ ಪುಸ್ತಕ ಏನು ಕಳೆದ ತಿಂಗಳು ಇತ್ತು ಅವೆಲ್ಲ ಪ್ರತಿಗಳು ಮಾರಾಟ ಆಗಿ ಮತ್ತೆ ಇನ್ನೊಂದಷ್ಟು ಪ್ರತಿಗಳು ಕೂಡ ಮುದ್ರಣ ಆಯಿತು ಅಂತ ಗೊತ್ತಾಯಿತು ನನಗೆ. ಸೊ ಈ ಒಂದು ಪುಸ್ತಕದಲ್ಲಿ ಏನಿದೆ, ಸೋತವನ ಸಾವಿರ ಕಥೆಗಳು, ಇದು ಗೆಲ್ಲಲು ಹೊರಟವನಿಗೆ ಭಗವದ್ಗೀತೆ ಅಥವಾ ಇದು ಗೆಲ್ಲಲು ಹೊರಟವನ ಭಗವದ್ಗೀತೆ ಅಂತ ಇದರ ಲೇಖಕರಾದ ರನ್ನರಾಜ ಅವರು ಹೇಳ್ತಾ ಇದ್ದಾರೆ. ಸೊ 2014 ಫೆಬ್ರವರಿನಲ್ಲಿ ಇದು ಮೊದಲನೇ ಮುದ್ರಣ ಕಂಡಿದ್ದು. ಈಗ ಇದುವರೆಗೂ ಡಿಸೆಂಬರ್ 24ನೇ ಇಸ್ವಿವರೆಗೂ 15 ಮುದ್ರಣಗಳಲ್ಲಿ ಒಟ್ಟು 1 ಲಕ್ಷ ಪ್ರತಿಗಳಿಗಿನ್ನ ಹೆಚ್ಚು ಮಾರಾಟ ಆಗಿದೆ. ಈ ಪುಸ್ತಕವನ್ನು ಲೇಖಕರು ಗೆಲ್ಲಲು ಹೊರಟ ನಿಮ್ಮೊಳಗಿನ ಅದಮ್ಯ ಚೇತನಕ್ಕೆ ಅಂತ ಪ್ರತಿಯೊಬ್ಬರಿಗೂ ನೀವೇನಾದರೂ ಗೆಲ್ಲಬೇಕು ಅಂತಿದ್ರೆ, ಈಗಾಗಲೇ ನೀವು ಸೋತಿದ್ದು ಅಥವಾ ಇನ್ನೂ ಯಶಸ್ಸನ್ನು ಗಳಿಸಿಲ್ಲ ಅಂತ ಇದ್ದರೆ ಅವರಿಗೋಸ್ಕರ ಅರ್ಪಿಸಿದ್ದಾರೆ. ಸೊ ಇವರ ಮನದಾಳದ ಮಾತು ಏನಿದೆ ಅಂದರೆ, ನನ್ನ ನಿರಾಕಾರ ಮನದೊಳಗೆ ಹೇಳಿಕೊಳ್ಳಲು ಏನೂ ಉಳಿದಿಲ್ಲ, ನನ್ನ ಮನಸ್ಸನ್ನು ಈ ಪುಸ್ತಕದೊಳಗೆ ಇಟ್ಟಿದ್ದೇನೆ. ಈ ಪುಸ್ತಕ ಓದಿದ ಪ್ರತಿಯೊಬ್ಬರೂ ಜೀವನದಲ್ಲಿ ಯಶಸ್ಸು ಕಾಣಬೇಕೆಂಬುದೇ ನನ್ನ ಮನದಾಳದ ಸ್ವಾರ್ಥ ಅಂತ ಹೇಳ್ತಾರೆ. ಈ ಪುಸ್ತಕವನ್ನು ಓದಿ ಪ್ರತಿಯೊಬ್ಬರು ಯಶಸ್ಸು ಗಳಿಸಲಿ ಅಂತ ರನ್ನರಾಜ ಅವರು ಹೇಳ್ತಿದ್ದಾರೆ. ಈ ಪುಸ್ತಕಕ್ಕೆ ಡಾಕ್ಟರ್ ಅಶೋಕ್ ನರಡೆ ಅಂತ ಇವರು ಸುಮಾರು 60 ಕೃತಿಗಳನ್ನು ರಚಿಸಿರುವ ಒಬ್ಬರು ಖ್ಯಾತ ಸಾಹಿತಿಗಳು ಮತ್ತು ಕನ್ನಡದ ಪ್ರೊಫೆಸರ್ ಅವರು. ಈ ಪುಸ್ತಕದ ಬಗ್ಗೆ ಏನು ಅಭಿಪ್ರಾಯ ಹೇಳಿದ್ದಾರೆ ಅಂದರೆ, ವ್ಯಕ್ತಿತ್ವ ವಿಕಸನಗೊಳಿಸುವ ಅದ್ಭುತ ಕೃತಿ ಅಂತ ಹೇಳಿದ್ದಾರೆ. ಸ್ನೇಹಿತರ, ಮಧ್ಯದಲ್ಲೇ ಒಂದು ಪುಟ್ಟ ಬ್ರೇಕ್. ಈ ಪುಸ್ತಕ ನಿಮಗೆ ಬೇಕಿದ್ದರೆ ಈ ಪುಸ್ತಕದ ಮೌಲ್ಯ 240 ಆಗಿರುತ್ತೆ. ಈಗಿರೋ ಒಂದು 15ನೇ ಮುದ್ರಣದ ಪ್ರತಿ. ಸೊ ಪ್ಲಸ್ 50 ರೂಪಾಯಿ ಪೋಸ್ಟಲ್ ಚಾರ್ಜು, 290 ರೂಪಾಯಿ ಆಗುತ್ತೆ. ಸೊ ನೀವು ನನ್ನ ಮೊಬೈಲ್ ಸಂಖ್ಯೆ 9986692342ಗೆ 9986692342 ಇದಕ್ಕೆ ನಿಮ್ಮ ವಿಳಾಸನ Whatsapp ಮಾಡಿ. 290 ರೂಪಾಯಿ ಫೋನ್ಪೇ ಅಥವಾ ಗೂಗಲ್ ಪೇ ಮಾಡಿ, ಇದೇ ನಂಬರಲ್ಲಿ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಸಾಕು. ಪುಸ್ತಕ 2ರಿಂದ 3 ದಿನದಲ್ಲಿ ನಿಮಗೆ ಥ್ರೂ ಇಂಡಿಯನ್ ಪಾರ್ಸೆಲ್ ಪೋಸ್ಟ್ ಅಥವಾ ಪ್ರೊಫೆಷ್ನಲ್ ಕೊರಿಯರ್ ಮೂಲಕ ನಿಮಗೆ ಆದಷ್ಟು ಬೇಗ ತಲುಪುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ಪುಸ್ತಕದಲ್ಲಿ ರನ್ನರಾಜರು ಏನು ಹೇಳಿದ್ದಾರೆ ಅಂತ ಬಂದಾಗ, ಸೊ ಇದು ಎಲ್ಲ ಇಲ್ಲಗಳ ನಡುವೆ ಗೆದ್ದು ತೋರಿಸಿದ ನಿಮ್ಮ ಪುಸ್ತಕ ಅಂತ ಇದ್ರ ಪ್ರಕಾಶಕರು ಬರೆದಿದ್ದಾರೆ, ಸುವರ್ಣ ದೇಶ ಪಬ್ಲಿಕೇಶನ್ಸ್ ಅಂತ. ಪರಿವಿಡಿ ನೋಡಿದಾಗ ಈ ಪುಸ್ತಕವನ್ನು 4 ಭಾಗಗಳಾಗಿ ವಿಂಗಡಿಸಿಕೊಂಡು, ಆ ಮೊದಲನೇ ಭಾಗ ಸೋಲಿಗೆ ಕಾರಣ ಬೇಕಾಗಿಲ್ಲ ಅಂತ 20 ಅಧ್ಯಾಯಗಳಿದೆ. ನನ್ನ ಸೋಲಿಗೆ ನೀನು ಕಾರಣ ಅಂತ ಸೊ ಅಲ್ಲಿ ಮತ್ತೆ ಒಂದು 25 ಅಧ್ಯಾಯಗಳಿದೆ. ಭಾಗ 3ರಲ್ಲಿ ಸೋಲಿಗೆ ನನ್ನ ಜೊತೆ ನೀನು ಕಾರಣ ಅಂತ ಸೊ ಮತ್ತೊಂದು 25 35 ಒಂದು ಭಾಗಗಳ ಅಧ್ಯಾಯಗಳಿದೆ. ಭಾಗ 4 ನನ್ನ ಸೋಲಿಗೆ ನಾನೊಬ್ಬನೇ ಕಾರಣ ಅಂತ ಮತ್ತೆ ಒಂದು 20 ಅಧ್ಯಾಯಗಳು ಈ ಪುಸ್ತಕದಲ್ಲಿದೆ. ಸೊ ಈ ಒಂದು ನಿಮ್ಮ ಅಭಿಮಾನದ ಮುಂದೆ ನಾನು ಕುಬ್ಜನಾಗಿದ್ದೇನೆ ಅಂತ, ಯಾಕಂದರೆ ಸಾಕಷ್ಟು ಜನ ಪುಸ್ತಕ ತಗೊಳ್ತಾ ಇರೋದು ನೋಡಿದ್ರೆ ಸಾಕಷ್ಟು ಜನ ಎಲ್ಲ ಓದಿ ಒಳ್ಳೆಯ ಅಭಿಪ್ರಾಯ ಕೊಟ್ಬಿಟ್ಟಿದ್ದಾರೆ, ಈ ಪುಸ್ತಕದಿಂದ ಇನ್ಸ್ಪೈರ್ ಆಗಿಬಿಟ್ಟಿದ್ದಾರೆ. ಸೊ ಮತ್ತು ಲೇಖಕರ ಒಂದು ಕಿರು ಪರಿಚಯ ಕೂಡ ಇದೆ, ಅವರು ಬೇಕು ಅಂತ ಅವರ ಭಾವಚಿತ್ರವನ್ನು ಮತ್ತೆ ಹಾಕಿಲ್ಲ, ಇದು ಅವ್ರ ಕಾವ್ಯನಾಮ. ಸೊ ಈ ಒಂದು ಆ ಪುಸ್ತಕದಲ್ಲಿ ಇವರು ಆರಂಭದಲ್ಲಿ ಏನು ಹೇಳ್ತಾರೆ ಅಂದರೆ, ನೀವು ಜನ್ಮ ತಾಳಿದರೆ ಸೊ ನೀವು ಈಗ ಆಲ್ರೆಡಿ ಗೆದ್ದಿದ್ದೀರಾ, ನೀವಾಗಲೇ ಭೂಮಿಗೆ ಬಂದಿದ್ದೀರಾ ಅಂದರೆ ಗೆದ್ದಿದ್ದೀರಾ ಅನ್ನುವ ಒಂದು ಅಧ್ಯಾಯದ ಶುರು ಮಾಡಿ ಕಡೆಯ ಅಧ್ಯಾಯದವರೆಗೂ ನೀವು ಇದನ್ನು ಪುಸ್ತಕವನ್ನು ಓದ್ತಾ ಹೋದರೆ ಇಲ್ಲಿ ಒಬ್ಬ ರಾಜ ಅಂತ ಬರ್ತಾನೆ, ಅವನು ಪುಣ್ಯವಂತ ಅಂತ ಅವನಿಗೊಂದು ನಾಮಕರಣ ಆಗುತ್ತೆ. ಅವನು ಒಂದು ಗುಮ್ಮಟ ಕಟ್ಟಕ್ಕೆ ಹೊರಡ್ತಾನೆ. ಆ ಒಂದು ಬೆಳವಣಿಗೆ, ಆ ಒಂದು ತನ್ನ ಗುರಿಯನ್ನು ತಲುಪುವ ಒಂದು ದಾರಿಯಲ್ಲಿ ಏನೆಲ್ಲ ಒಂದು ಪಾಠಗಳನ್ನ ಕಲಿತಾನೆ, ಅನುಭವಗಳಾಗತ್ತೆ. ಅದು ಪ್ರತಿಯೊಂದು ಅಧ್ಯಾಯಗಳು ಓದ್ತಾ ಓದ್ತಾ ಇದೆಲ್ಲ ಒಂದು ಕಡೆ ನಮಗೆ ರಿಲೇಟ್ ಆಗುತ್ತೆ, ಇದು ನಮ್ಮದೇ ಏನೋ ಕತೆ, ನಮ್ಮದೇ ಏನೋ ಕತೆ ಅಂತ ನಾನು ಮೊದಲೇ ಹೇಳ್ಬಿಡ್ತೀನಿ, ಪೂರ್ತಿ ಕತೆ ಹೇಳಲ್ಲ. ಅವನು ಗುಮ್ಮಟ, ಪುಣ್ಯವಂತ ಗುಮ್ಮಟ ಕಟ್ಟಲು ಹೊರಟ ಕತೆ ಇದು. ಸೊ ಅವನು ಏನು ಗುಮ್ಮಟ ಅಂದರೆ ಏನು ಕಟ್ತಾನೆ, ಸೊ ಯಾವ ರೀತಿಯಲ್ಲಿ ಕಡೆಯಲ್ಲಿ ಗೆಲ್ತಾನೆ ಅನ್ನೋದು ಸೋತವನ ಸಾವಿರ ಕಥೆಗಳು ಪುಸ್ತಕದ ಒಂದು ತಿರುಳು. ಸೊ ಇಲ್ಲಿ ಬೆನ್ನುಡಿನಲ್ಲಿ ಒಂದು 4 ಭಾಳ ಮುಖ್ಯವಾದ ವಾಕ್ಯಗಳು ಕೊಟ್ಟಿದ್ದಾರೆ. ಸೋಲು ನಿನ್ನೊಳಗಿನ ಶಕ್ತಿಯನ್ನು ಪ್ರದರ್ಶಿಸಲು ಬಂದ ಸುವರ್ಣಾವಕಾಶ. ಸೋಲಿಗೆ ನಿನ್ನಲ್ಲಿ ಕಾರಣಗಳು ಇರುವವರೆಗೂ ಗೆಲುವು ನಿನ್ನ ಬಳಿ ಬರುವುದಿಲ್ಲ. ದೊಡ್ಡ ಸೋಲಿನಿಂದ ಪಾರಾಗಬೇಕೆಂದರೆ ಚಿಕ್ಕ ಸೋಲುಗಳನ್ನು ಒಪ್ಪಿಕೊಳ್ಳುವುದೊಂದೇ ನಿನಗಿರುವ ಏಕೈಕ ಮಾರ್ಗ. ಗೆಲುವು ನಿನ್ನ ಆಜನ್ಮ ಸಿದ್ಧ ಹಕ್ಕು, ಹೋರಾಟ ನಿನ್ನ ಉಸಿರು. ಸೊ ಪ್ರತಿಯೊಬ್ಬರು ಅಲ್ಲಿಗೂ ನೀವು ಸೋತಿದ್ದೀರಿ, ನನಗೆ ಏನೋ ಒಂದು ಗೆಲ್ಲಬೇಕು ಇನ್ನು ಜೀವನದಲ್ಲಿ ಅನ್ನೋರಿಗೆಲ್ಲ ಒಂದು ಹೊಸ ಹುರುಪನ್ನು ತುಂಬುವಂತಹ ಕೃತಿ ಸೋತವನ ಸಾವಿರ ಕಥೆಗಳು. ನಾನು ನನ್ನ ಓದುಗರೊಬ್ಬರನ್ನ ಕೇಳಿದೆ, ಈ ಪುಸ್ತಕವನ್ನು ಕೊಂಡು ಓದಿದ್ದೀರಿ, ನಿಮಗೇನು ಸರ್ ಇದು 200% ಬೂಸ್ಟ್ ಮಾಡುತ್ತೆ ಅಂತ ಅವರು ಒಂದು ಮಾತಲ್ಲಿ ಹೇಳಿದ್ರು. ಸಾಕಷ್ಟು ಜನ ಕೊಳ್ತಾನೆ ಇದ್ದಾರೆ ಇನ್ನೂ ಪುಸ್ತಕನ. ನಿಮಗೆ ಪುಸ್ತಕ ಬೇಕಂತಂದರೆ ಇದು 40 ರೂಪಾಯಿ. ಇದು 9986692342ಗೆ ನೀವು ನಿಮ್ಮ ವಿಳಾಸವನ್ನು Whatsapp ಮಾಡಿ. 290 ರೂಪಾಯಿ ಪೋಸ್ಟೇಜ್ ಚಾರ್ಜ್ 50 ರೂಪಾಯಿ ಸೇರಿ ಆ ಒಂದು ಸ್ಕ್ರೀನ್ಶಾಟ್ನ ನನಗೆ Whatsapp ಮಾಡಿದ್ರೆ, ಕಾಲೆಲ್ಲ ಮಾಡೋಕ್ಕೆ ಹೋಗಬೇಡಿ, Whatsapp ಮಾಡಿದ್ರೆ ಸಾಕು, ನಿಮಗೆ 2ರಿಂದ 3 ದಿನದಲ್ಲಿ ಪುಸ್ತಕ ತಲುಪುತ್ತೆ. ಸೋತವನ ಸಾವಿರ ಕಥೆಗಳು. ಎಲ್ರಿಗೂ ಧನ್ಯವಾದಗಳು.